ಈಗಾಗಲೇ ನಮ್ಮ ನಿತಿನ್ ಗಡ್ಕರಿ ಅವರು, ನಮ್ಮ Minister for Road Transport and ಇದಕ್ಕೆ ಅವರು ಒಂದು ಇದು ಮಾಡಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ. ಈ ಥರ ನಾವು ಒಂದು ಬಂದೀಪುರೊಳಗೆ ಸುರಂಗ ಮಾಡ್ತೀವಿ, ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ಗಾಡಿ ಓಡಂಗೆ ಸುರಂಗ ಮಾಡ್ತೀವಿ ಅಂದ್ಬಿಟ್ಟು ಅವರು ಭರೋಸೆ ಕೊಟ್ಟಿದ್ದಾರೆ ಕೇರಳ ಅವ್ರಿಗೆ. ಕೇರಳ ಅಸೆಂಬ್ಲಿ ಎಲೆಕ್ಷನ್ ಬರ್ತಿದ್ದೆ, ಸೊ ಪೊಲಿಟಿಷಿಯನ್ಸ್ ಅವ್ರವ್ರು ತೋರಿಸ್ಕೋಬೇಕು, ನಾವು ಈ ಥರ ಮಾಡ್ತೀವಿ ಅಂದರೆ ಇವ್ರು ಓಟ್ ಹಾಕ್ಬಿಡ್ತಾರೆ ಅಂದ್ಬಿಟ್ಟು ಇವ್ರು ಏನು ತಗೊಂಡ್ಬಿಟ್ಟಿದ್ದಾರೆ, ಜನ ಮೂರ್ಖರು ಅಂತ ತಗೊಂಡಿದ್ದಾರೆ. ಈಗ ಜನಕ್ಕೆಲ್ಲ ಬುದ್ಧಿ ಬಂದಿದೆ, ಇದು ಡ್ರಾಮಾ ಅಂತ ಗೊತ್ತು. ಎಲೆಕ್ಷನ್ ಟೈಮೊಳಗೆ ಈ ಥರ ಎಲ್ಲರೂ ಆಸೆ ಪಡಿಸ್ತಾರೆ, ನಾವು ರೋಡ್ ಮಾಡ್ತೀವಿ, ಸುರಂಗ ಮಾಡ್ತೀವಿ, ನೈಟ್ ಟ್ರಾಫಿಕ್ ಬಿಡ್ತೀವಿ, ರೈಲ್ವೆ ಲೈನ್ ಮಾಡ್ತೀವಿ ಅಂದ್ಬಿಟ್ಟು ಇವರು ಭರೋಸೆ ಕೊಡ್ತಾರೆ. ಇದೆಲ್ಲ ನಾಟಕ, ಎಲೆಕ್ಷನ್ ನಾಟಕ, ಯಾರು ಏನೂ ಮಾಡೋದು ಇಲ್ಲ, ಸುಮ್ಮನೆ ಗಬ್ಬೆಸ್ಬಿಟ್ಟು ಮಾಡ್ತಾರೆ. ನಾವು ಹೇಳ್ಬೇಕಂದ್ರೆ ಈಗ ಬಂಡೀಪುರ ಒಳಗೆ ನೀವು ಯಾವ ಡೆವಲಪ್ಮೆಂಟು ಮಾಡಬೇಕೇ ಇಲ್ಲ, ಬಂದ್ ಬಂಡೀಪುರ ಬಂಡೀಪುರಾಗೆ ಬಿಟ್ಬಿಡಿ, ನೀವೇನು ಹಾಕಬೇಡಿ, ಏನು ಮಾಡಬೇಡಿ, ನೀವು ಗಿಡನೂ ನೆಡಬೇಡಿ, ಗಿಡನೂ ಕಡಿಬೇಡಿ. ಯಾಕಂದರೆ ಅದು ಒಂದು tiger reserve, critical wild life habitat, inviolate area ಅಂದ್ಬಿಟ್ಟು ನಮ್ಮ ಸುಪ್ರೀಂ ಕೋರ್ಟ್ ಇದರಿಂದನೇ ಬಂದಿದೆ, ಆದೇಶ ಬಂದಿದೆ. ಅದನ್ನು ನೀವು ಹೋಗ್ಬಿಟ್ಟು ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ನೈ ಟ್ರಾಫಿಕ್ ಓಪನ್ ಮಾಡ್ತೀವಿ ನಮ್ಮ N H seven six ಸಿಕ್ಸ್ನ, ಮತ್ತು ನೀವು ಅದೇ ರೋಡೊಳಗೆ ಸುರಂಗ ಮಾಡೋದು ಅನ್ನೋದು, ಮತ್ತು ನಂಜನಗೂಡಿಂದ ಕೇರಳಕ್ಕೆ ರೈಲ್ವೆ ಟ್ರ್ಯಾಕ್ ಮಾಡ್ತೀವಿ ಅನ್ನೋದು, ಇದೆಲ್ಲ ಡ್ರಾಮಾ ಬಿಟ್ಬಿಟ್ಟು ನೀವು ಅದೇ ದುಡ್ಡು ಜನಕ್ಕೆ ಏನು ಬೇಕು ಆ ಅನುಕೂಲ ಮಾಡಿಕೊಡಿ, ಹಾಸ್ಪಿಟ್ಲ್ಗಳು ಮಾಡಿಕೊಡಿ, ಶಾಲೆಗಳು ಕೊಡಿ, ಮತ್ತು ನಮ್ಮ ಕಾಲೇಜಿಗೆ ಕೊಡಿ, ಜನಕ್ಕೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಕೊಡಿ, ಪಬ್ಲಿಕ್ಕಿಗೆ ಏನೇನು ಬೇಕು ಕೊಟ್ಟು ಅಮ್ಯುನಿಟೀಸು ಆ ಲೋಕಲ್ ಜನಕ್ಕೆ ಕೊಟ್ಟರೆ ಎಲ್ಲ ಖುಷಿ ಇರ್ತಾರೆ. ನೀವುಗಳು ಪರಿಸರನ ಹಾಳು ಮಾಡಿ ಇದು ಮಾಡೋಕ್ಕೆ ಇನ್ನು ಮುಂದೆ ಜನ ಸುಮ್ಮನೆ ಇರಲ್ಲ. ಈಗಾಗಲೇ ನಮ್ಮ ರೈತರು ಎಲ್ಲ ಸೇರಿ ಕಬಿನ ಉಳಿಸ್ಬೇಕು, ಬಂಡೀಪುರ ಉಳಿಸ್ಬೇಕು ಓಡಾಡ್ತಿದ್ದಾರೆ. ಸೊ ಇವರು ಏನೇ ಲೀನಿಯರ್ ಪ್ರಾಜೆಕ್ಟ್ ಮಾಡಿದ್ರೂ ತೊಂದರೆ ಆಗತ್ತೆ. ಯಾಕಂದರೆ ಮುಂಚೆನೇ ಮಾನವ ಮತ್ತು ವನ್ಯಜೀವಿ ಸಂಘರ್ಷ ಜಾಸ್ತಿ ಆಗ್ತಿದೆ. ಈಗ ನಮಗೆಲ್ಲ ಗೊತ್ತಿರೋದೇನು, ನಮ್ಮ ಸರಗೂರು ಎಚ್ ಡಿ ಕೋಟೆ ತಾಲೂಕೊಳಗೆ ಸರಗೂರೊಳಗೆ ಒಂದು ಮೂರು ಜನ ನಮ್ಮ ರೈತರು ಬಲಿಯಾಗಿದ್ದಾರೆ ಹುಲಿ ದಾಳಿಯಿಂದ. ಅಲ್ಲಿ ಇರೋ ಹುಲಿಗಳೆಲ್ಲ ಹಿಡಿದ್ಬಿಟ್ಟವ್ರೆ ನಮ್ಮ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಇಪ್ಪತ್ತಾರು ಹುಲಿ ಹಿಡ್ದವ್ರೆ ಬಂಡೀಪುರ ನಾಗರಹೊಳೆ ಕಡೆ. ಸೊ ಅದು ಬಯೋಡೈವರ್ಸಿಟಿ ಹೋಗುತ್ತೆ, ಈ ಕಡೆ ಜನನೂ ಇರಲ್ಲ, ವನ್ಯಜೀವಿ ಮಾನವ ಸಂಘರ್ಷ ಜಾಸ್ತಿ ಆಗತ್ತೆ. ಸೊ ನಾವು ಹೇಳೋದು ಸರ್ಕಾರಕ್ಕೆ, ಇದೆಲ್ಲ ಬಿಟ್ಬಿಡಿ, ನೀವು ಇರೋದು ಕೇವಲ ನಮ್ಮ ಕರ್ನಾಟಕದೊಳಗೆ ಇಪ್ಪತ್ತು ಪರ್ಸೆಂಟು ಕಾಡು. ಆ ಇಪ್ಪತ್ತು ಪರ್ಸೆಂಟ್ ಒಳಗೆ ಕೇವಲ ನಾಲ್ಕು ಪರ್ಸೆಂಟ್ ವನ್ಯಜೀವಿ ಕೊಟ್ಟಿರೋದು. ನ್ಯಾಷನಲ್ ಪಾರ್ಕ್ ಅಂದ್ಬಿಟ್ಟು, tiger reserve, wild life sanctuary, conservation reserve ಅಂತ ಕೊಟ್ಟಿದ್ದೀರಾ. ಇದನ್ನು ನೀವು ಹಾಳು ಮಾಡೋಕ್ಕೆ ನಾವೆಲ್ಲ ಸುಮ್ಮನೆ ಕೂರೋಕ್ಕಾಗಲ್ಲ. ಯಾಕಂದರೆ ಟೈಮ್ ಆಗ್ಬಿಟ್ಟಿದೆ. ನಾವೆಲ್ಲ ಒಂದು ಭರೋಸಾದಿಂದ ವೋಟ್ ಮಾಡ್ತೀವಿ ಕೆಲವ್ರಿಗೆ, ಈ ಥರ ನಮ್ಮನ್ನ ಕಾಪಾಡ್ತಾರೆ. ನಮಗೆ ಕಾಪಾಡಬೇಕಂದ್ರೆ ನಮ್ಮ ಕಾಡು ಚೆನ್ನಾಗಿರ್ಬೇಕು. ಕಾಡು ಚೆನ್ನಾಗಿದ್ರೇ, ಬಯೋಡೈವರ್ಸಿಟಿ ಇದ್ದಾಗ ನಮಗೆ ನೀರು ಸಿಕ್ಕತ್ತೆ. ನೀರಿಲ್ಲ ಅಂದರೆ ರೈತರು ಏನು ಮಾಡೋಕ್ಕಾಗಲ್ಲ, ಏನು ಬೆಳೆಯೋಕ್ಕಾಗಲ್ಲ. ಅವ್ರು ಏನು ಬೆಳೆಯೋಕ್ಕಾಗ್ದೋರೆ ನಮ್ಮ ಊಟಕ್ಕಿಲ್ಲ, ಊಟಕ್ಕಿಲ್ಲ. ಫುಡ್ ಸೆಕ್ಯೂರಿಟಿ ಆಯ್ತಂದರೆ ಹೆಲ್ತ್ ಸೆಕ್ಯೂರಿಟಿ ಬರುತ್ತೆ. ಯಾಕಂದರೆ ಜನ ಸಾಯ್ತಾರೆ.